ಟೇಸ್ಟಿಯಾಗಿ ಮಾಡ್ತಾರೆ. ಯಾಕಂದರೆ ಅವ್ರ ಮನೆಯವ್ರು ಹೆಂಗಸರು ನಿಂತ್ಕೊಂಡು ಮಾಡ್ತಾರೆ. ಮನೆಯವರೆಲ್ಲ ನಿಂತ್ಕೊಂಡು ಅದನ್ನು ಮಾಡೋದ್ರಿಂದ ಮನೆ ಟೇಸ್ಟ್ ಬರುತ್ತೆ.
ಇಲ್ಲಿ ಬಜ್ಜಿ ಅಂದ್ರೆ ತುಂಬಾ ಇಷ್ಟ, ಚೆನ್ನಾಗಿ ಮಾಡ್ತಾರೆ. ಆಂಟಿ ಮಾತ್ರ ಸೂಪರ್ ಆಗಿ ಮಾಡ್ತಾರೆ.
ಡೈಲಿ ಒಂದೊಂದು ರೈಸ್ ಬಾತ್ ಮಾಡ್ತಾರೆ, ಬೆಣ್ಣೆ ದೋಸೆ, ಪ್ಲೇನ್ ದೋಸೆ ಎಲ್ಲ ಇದೆ. ಇಡ್ಲಿ ಎಲ್ಲ ಸಾಫ್ಟ್ ಇದೆ, ಚೆನ್ನಾಗಿದೆ. ಚಟ್ನಿ ಮತ್ತು ಎಲ್ಲ ಸಾಗು ಎಲ್ಲ ಇದು ಸಾಂಬಾರು ಎಲ್ಲ ಇದೆ, ಚೆನ್ನಾಗಿದೆ.
ಓಕೆ, ನಮಸ್ಕಾರ ಎಲ್ಲರಿಗೂ. Dance is my profession, cooking is my hobby. ನನ್ನ ಹೆಸರು ಹೇಮಂತ್. Welcome to Nammane Cooking. ಇವತ್ತು ನಾನು ನಮ್ಮ BDA complex, Banashankari BDA complex ಅಲ್ಲಿ Thindi Bandi ಬಂದಿದ್ದೀನಿ. ತಿಂಡಿ ಬಂಡಿ ನಮ್ಮ ಅಚ್ಚ ಕನ್ನಡದಲ್ಲಿ ಹಾಕೊಂಡು ಬಂದಿದ್ದಾರೆ. ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಏನೇನು ಸಿಗುತ್ತೆ ನಮ್ಗೆ, ಏನೇನು ಐಟಮ್ ಸಿಗುತ್ತೆ, ಇಡ್ಲಿ ವಡೆ ಅದು ಬಿಟ್ಟು ಬೇರೆ ಏನೇನು ಸಿಗುತ್ತೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. So let's go. ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ಕಾರ. ಸರ್ ನಮ್ಮ ಹೆಸರು ಸಾಗರ್ ಅಂತ.
ಸಾಗರ್.
ಓಕೆ.
Thindi Bandi ಎಷ್ಟು ವರ್ಷದಿಂದ ಇಲ್ಲಿದೆ, ಹೇಗೆ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಹಾಂ ಸರ್. ಸರ್ 10 ವರ್ಷ ಆಯಿತು ಓಪನ್ ಆಗಿ ಹೋಟ್ಲು.
10 ವರ್ಷ, 10 ವರ್ಷ ಆಗಿದೆ.
10 ವರ್ಷ ಆಗಿದೆ. ನಮ್ಮ ಹತ್ರ ಕಸ್ಟಮರ್ ಎಲ್ಲ ರೆಗ್ಯುಲರ್ ಕಸ್ಟಮರ್ ಜಾಸ್ತಿ ಬರ್ತಾರೆ.
ಓಕೆ
ನಮ್ಮ ಹತ್ರ ಐಟಮ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಮ್ಮ ಹತ್ರ ಬೆಣ್ಣೆ ದೋಸೆ, ಖಾಲಿ ದೋಸೆ, ತಟ್ಟೆ ಇಡ್ಲಿ, ರೈಸ್ ಬಾತು, ಉದ್ದಿನ ವಡೆ, ಮಸಾಲೆ ವಡೆ, ಬಜ್ಜಿ ಐಟಮ್ ಎಲ್ಲ ಸಿಗುತ್ತೆ.
ಓಕೆ,
ರೈಸು ಡೈಲಿ ಚೇಂಜ್ ಆಗುತ್ತೆ.
ಬಿಸಿ ಬಿಸಿ ಇದೆ, ಸಖತ್ ಬಿಸಿ ಇದೆ.
ಹೌದು ಸರ್, ಫುಲ್ ಬಿಸಿ ಬಿಸಿ ರೈಸ್ ಇರುತ್ತೆ.
ಇವತ್ತೇನ್ ರೈಸ್ ಬಂದಿರೋದು?
ಸರ್ ಇವತ್ತು ಸೋಯಾ ಪಲಾವ್ ಇದೆ
ಸೋಯಾ ಪಲಾವ್. ಅಂದ್ರೆ every day ನಿಮ್ದು
sir. Every day change ಆಗುತ್ತೆ ಸರ್ ರೈಸು.
ರಾಜಾ ಏನೂ ಇಲ್ಲ, ಸಿಂಗಲ್ ಇಡ್ಲಿ ಕೊಡು, ಆ ಪ್ರೈಸ್ ಕೊಡು.
ರಜಾ ಏನಿಲ್ಲ ಸರ್, ರಜಾ ಯಾವಾಗಲಾರು ಇದ್ದರೆ ಮಾತ್ರ.
ಓಕೆ, ಇವರು ತಂದೆನಾ ಅವರು?
ಓಕೆ. ಆ ತಂದೆ, ಅಮ್ಮ.
ಆಕ್ಚುಲಿ ಕ್ಯಾಮ್ರಾಮನ್ ಅವ್ರ ತಮ್ಮ. ನೋಡಿ, ಒಂದೇ ಫ್ಯಾಮಿಲಿ, ಇವ್ರ ಫುಲ್ ಫ್ಯಾಮಿಲಿ ಅವ್ರು ಮಾತಾಡಕ್ಕೆ ನಾಚಿಕೆ ಪಡ್ಕೊಳ್ತಾ ಇದ್ದಾರೆ. ಫುಲ್ ಫ್ಯಾಮಿಲಿ ಒಟ್ಟಿಗೆ ಈ ತರ ದುಡಿತಿರೋದ್ರೆ ಭಾರಿ ಖುಷಿ ಆಗುತ್ತೆ. ನನ್ಗಂತೂ ತುಂಬಾ ಖುಷಿ ಆಗುತ್ತೆ.
ಒಂದು ದೊಡ್ಡ ಹೋಟ್ಲು ಮಾಡೋಣ ಅಂತ, ಸ್ವಲ್ಪ ಹೆಸರು ಚೆನ್ನಾಗಿ ಮಾಡೋಣ ಅಂತ, ಸ್ವಲ್ಪ ಕ್ವಾಂಟಿಟಿ ಕ್ಲೀನಾಗಿ ಕ್ವಾಲಿಟಿ ಎಲ್ಲ ಕೊಡ್ತೀವಿ ಸರ್, ಚೆನ್ನಾಗಿ ಕಸ್ಟಮರ್ ಬೇಕಾಗ್ಲಿ ಅಂತ.
ಚಿಕ್ಕದೋ ದೊಡ್ಡದು ಅದಿಲ್ಲ ಪ್ರಶ್ನೆ, ನೀ ಕೊಡೋ ಈ ಟೇಸ್ಟ್. ನಾನು ಖುದ್ದಾಗಿ ಒಂದೆರಡು ಸರಿ ಬಂದು ತಿಂದಿದ್ದೀನಿ, ಸೂಪರ್ ಆಗಿದೆ. ಎಕ್ಸ್ಪ್ರೆಷನ್ ನಿಮ್ಗೆ ಗೊತ್ತು. ಇಡ್ಲಿ ವಡೆ, ವೆರಿ ಸಾಫ್ಟ್ ಇಡ್ಲಿ ವಡೆ, ರೈಸ್ ಬಾತು ಇವತ್ತು ಟೇಸ್ಟ್ ಮಾಡೇ ಮಾಡ್ತೀನಿ ನಾನು. ಖುದ್ದಾಗಿ ಟೇಸ್ಟ್ ಮಾಡಿ ನಾನು ಈ ವಿಡಿಯೋ ಮಾಡಲೇಬೇಕು ಅಂದ್ಬಿಟ್ಟು ನಾನು ಕೇಳ್ಕೊಂಡೆ. ಅವರು ದಯವಿಟ್ಟು ಬನ್ನಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಬಂದಿದ್ದೀನಿ. ಬನ್ನಿ, ರೈಸ್ ಬಾತ್ ಟ್ರೈ ಮಾಡೋಣ, ಇಡ್ಲಿ ಟ್ರೈ ಮಾಡೋಣ, ವಡೆ ಟ್ರೈ ಮಾಡೋಣ, ಇನ್ನ ಏನೇನು ಸಿಕ್ಕತ್ತೆ ಅಂತ ತಿಳ್ಕೊಳ್ಳೋಣ. ಅಂಡ್ ಸಾಗರ್, ಇದೇ ತರ ಅಪ್ಪ ಅಮ್ಮಂಗೆ ಹೆಲ್ಪ್ ಮಾಡ್ತಾ ಇದೇ ತರ ನಿಮ್ಗೆ ಒಂದು ದೊಡ್ಡ ಹೋಟೆಲ್ಲೇ ಆಗ್ಲಿ, ದೊಡ್ಡದೋ ಚಿಕ್ಕದೋ ಇದಕ್ಕೂ ಇಲ್ಲ, ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ನಮಗ್ ಚೆನ್ನಾಗಿ ಕೊಟ್ರೆ ಜನ ಹುಡ್ಕೊಂಡ್ ಬರ್ತಾರೆ ಅನ್ನಕ್ಕೆ ಸಾಕ್ಷಿ ಸುಮಾರು ಜನ ಇದ್ದಾರೆ.
ಓಕೆ. ಹೌದು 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 sir.
ಅದು ನೀನು ಒಬ್ಬ ಆಗು.
Okay, thank you sir.
And all the very best, all the best sir. ನಮಸ್ಕಾರ.
ನಮಸ್ಕಾರ ಸರ್.
ದಯವಿಟ್ಟು ನಮ್ಮ ಈ Thindi Bandi ಬಗ್ಗೆ ಏನಾದ್ರು ಹೇಳಿ.
ಸರ್ ತಿಂಡಿ ಎಲ್ಲ ಚೆನ್ನಾಗಿದೆ. ನಾವು ಇಲ್ಲಿ ಸುಮಾರು ಹಳೆ ಕಸ್ಟಮರು, ಒಂದು 7-8 ವರ್ಷದಿಂದ ನಾವು ಇಲ್ಲಿ ತಿಂತಾ ಇರ್ತೀವಿ.
ಓಕೆ
ಮತ್ತು ರೈಸ್ ಬಾತು, ಇಡ್ಲಿ, ದೋಸೆ ಮತ್ತು ಬಜ್ಜಿ, ವಡೆ ಎಲ್ಲ ತುಂಬ ಟೇಸ್ಟ್ ಇದೆ. ಅದೇ ಕಮ್ಮಿ ರೇಟು, ಕಮ್ಮಿ, ಏನು ಮೋಸ ಇಲ್ಲ. ಅದೇ ಟೇಸ್ಟು ಚೆನ್ನಾಗಿದೆ. ಡೈಲಿ ಒಂದೊಂದು ರೈಸ್ ಬಾತ್ ಮಾಡ್ತಾರೆ, ಬೆಣ್ಣೆ ದೋಸೆ, ಪ್ಲೇನ್ ದೋಸೆ ಎಲ್ಲ ಇದೆ. ಇಡ್ಲಿ ಎಲ್ಲ ಸಾಫ್ಟ್ ಇದೆ, ಚೆನ್ನಾಗಿದೆ. ಚಟ್ನಿ ಮತ್ತು ಎಲ್ಲ ಸಾಗು ಎಲ್ಲ ಇದು ಸಾಂಬಾರು ಎಲ್ಲ ಇದೆ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಓಕೆ, ನಿಮ್ಗೆ ತುಂಬಾ ಫೇವ್ರೇಟ್ ಏನು ಸರ್?
ನಮಗೆ ತುಂಬ ಫೇವ್ರೇಟ್ ಬಂದ್ಬಿಟ್ಟು ಇಡ್ಲಿ ಮತ್ತು ಬೆಣ್ಣೆ ದೋಸೆ ಮತ್ತು ವಡೆ, ಉದ್ದಿನ ವಡೆ.
ಮತ್ತೆ ವಡೆ, ಉದ್ದಿನ ವಡೆ.
ಹಾಂ
ನಾನು ನೋಡಿದೆ ಗರ್ಗರಿಯೇ ಇದೆ, ನನಗೆ ನನ್ನ ಫೇವ್ರೇಟು.
ಹೌದು,
ನಾನು ಒಂದೆರಡು ಉದ್ದಿನ ವಡೆ ಹೊಡಿತೀನಿ.
ಹೌದು ಸರ್, ಟೇಸ್ಟ್ ಮಾಡಿ sir.
Thank you so much.
Okay sir,
ನಿಮ್ಮ ಈ ಒಂದು ಒಳ್ಳೆ ಮಾತಿಗೆ ಧನ್ಯವಾದಗಳು ಸರ್.
thank you.
ನನ್ನ ಆಲ್ ಟೈಮ್ ಫೇವ್ರೇಟು ಇಡ್ಲಿ ವಡೆ ತೊಗೊಂಡಿದ್ದೀನಿ. ಇಡ್ಲಿ ಸಖತ್ ಸಾಫ್ಟ್ ಆಗಿದೆ. And wow, chutney amazing, super. ಬಿಸಿ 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 ವಡೆ, ಗರ್ಗರಿ ವಡೆ. ಆ ವಡೆ ಸಖತ್ತಾಗಿದೆ, ಸೂಪರ್ ಆಗಿದೆ. ನಾನು ಎಲ್ಲ ಕಡೆನೂ ಹೇಳ್ತೀನಲ್ಲ, ಇಡ್ಲಿ ಅಂತ ತೊಗೊಳ್ತಾನೆ ಇರ್ತೀನಿ, ತಿಂತಾ ಇರ್ತೀನಿ. ಇಲ್ಲೂ ಅಷ್ಟೇ ಇಡ್ಲಿ ತುಂಬ ಚೆನ್ನಾಗಿದೆ. ಒಂದ್ಸರಿ ಬನ್ನಿ ನೀವು. ಬಜೆಟ್ ಫ್ರೆಂಡ್ಲಿ, ಪ್ರೈಸಸ್ ತುಂಬ ಕಮ್ಮಿ ಇದೆ ನಿಮಗೆ. ಆ್ಯಂಡ್ ಒಂದು ಫ್ಯಾಮಿಲಿ ಪೂರ್ತಿ, ಅಪ್ಪ ಅಮ್ಮ ಇಬ್ಬರು ಮಕ್ಕಳು ಅಷ್ಟೇ ಅವ್ರ ಅಪ್ಪ ಅಮ್ಮಂಗೆ ತುಂಬ ತುಂಬ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ಆ್ಯಂಡ್ it's really nice. ತುಂಬ ಖುಷಿ ಆಗುತ್ತೆ ಈ ಥರ ಫ್ಯಾಮಿಲಿ ನೋಡೋಕ್ಕೆ ನಾವು. ಆ್ಯಂಡ್ ತಿಂಡಿ ಬಗ್ಗೆ ಅಮೇಝಿಂಗ್. ರೈಸ್ ಬಾತ್ ತೊಗೊಳ್ತೀನಿ, ಅದೇಗಿದೆ ಅಂತ ಹೇಳ್ತೀನಿ ನಿಮಗೆ. ಸೂಪರ್ ಆಗಿದೆ. ನಮಸ್ಕಾರ ಅಮ್ಮ, ನಿಮ್ಮ ಹೆಸರು ಅಮ್ಮ?
ನಮಸ್ಕಾರ ಸರ್, ಅನುಷಾ ಅಂತೇಳಿ.
ಅನುಷಾ ಅವರೇ, ಏನು ನಿಮ್ಗೆ ತುಂಬಾ ಇಷ್ಟ ಇಲ್ಲಿ?
ಇಲ್ಲಿ ಬಜ್ಜಿ ಅಂದರೆ ತುಂಬ ಇಷ್ಟ, ಚೆನ್ನಾಗಿ ಮಾಡ್ತಾರೆ. ಆಂಟಿ ಮಾತ್ರ ಸೂಪರಾಗಿ ಮಾಡ್ತಾರೆ.
ಓಕೆ
ಎಲ್ಲ ಟೇಸ್ಟ್ ಮಾಡಿದ್ರೆ ಎಲ್ಲ ಚೆನ್ನಾಗಿರುತ್ತೆ.
ಓಕೆ, ನಿಮಗೆ ಬಜ್ಜಿ ಫೇವ್ರೇಟು.
ಹೌದು.
ಇಡ್ಲಿ ಯಾವ್ದಾರ ಟ್ರೈ ಮಾಡಿದ್ರಾ?
ಹ್ಞೂ, ಎಲ್ಲ ಮಾಡಿದ್ದೀವಿ.
ಓಕೆ,
ನನ್ನ ಫೇವ್ರೇಟ್ ಅಂದರೆ ಬಜ್ಜಿ,
ಯಾವ ಬಜ್ಜಿ ಇಷ್ಟ ನಿಮಗೆ?
ಆಲೂಗಡ್ಡೆ ಬಜ್ಜಿ.
ಆಲೂಗೆಡ್ಡೆ ಬಜ್ಜಿ. Thank you ಮಾ, thank you so much.
ಹ್ಞೂ, thank you sir.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು ಸರ್?
ಸರ್ ಮಂಜೇಗೌಡ ಸರ್.
ಸರ್ ನಾನು ಫಸ್ಟು ನಿಮಗೆ ಸೆಲ್ಯೂಟ್ ಮಾಡಬೇಕು.
ಹಾಂ,
ಅಂತ ಒಳ್ಳೆ ಮಕ್ಕಳು ನಿಮ್ಮ ಕಷ್ಟನ ಅರ್ಥ ಮಾಡ್ಕೊಂಡು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
thank you sir, thank you sir, thank you sir, thank you sir.
Super sir. Sir ಸಾಯಂಕಾಲ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಇರ್ತೀವಿ?
Sir 6:30ರಿಂದ ಅದು 11 ಗಂಟೆ, 11 ಗಂಟೆ
6:30ಯಿಂದ 11 ಗಂಟೆವರೆಗೂ. ಓಕೆ. ಆಮೇಲೆ ನಮಗೆ ಇದ್ರ ಪ್ರೈಸ್ ಬಗ್ಗೆ ಸ್ವಲ್ಪ
ಸರ್. ಪ್ರೈಸು ಸರ್ ಇಡ್ಲಿ 40 ರೂಪಾಯಿ, 40 ರೂಪಾಯಿ.
2 ಇಡ್ಲಿ 40 ರೂಪಾಯಿ. ಓಕೆ
ಸಿಂಗಲ್ ದೋಸೆ 20 ರೂಪಾಯಿ, ಬೆಣ್ಣೆ ಖಾಲಿ ದೋಸೆ, ಬೆಣ್ಣೆ ದೋಸೆ ಸಿಂಗಲ್ 30 ರೂಪಾಯಿ, ಡಬಲ್ ದೋಸೆ 60 ರೂಪಾಯಿ.
ಓಕೆ ಓಕೆ. ನಮಗೆ ವಡೆ
ವಡೆ ಸರ್ ಒಂದು ಉದ್ದಿನ ವಡೆ 10 ರೂಪಾಯಿ, ಬಜ್ಜಿ ಬೋಂಡಲ್ಲ 5 ರೂಪಾಯಿ, ಮಸಾಲೆ ವಡೆ ಬಜ್ಜಿ ಅವು 5 ರೂಪಾಯಿ ಒಂದು.
ಮಸಾಲೆ ವಡೆ ಆ್ಯಂಡ್ ಮೆಣಸಿನ್ಕಾಯಿ ಬಜ್ಜಿ ಎರಡೇ ಸಿಗಲ್ಲ, ಬೇರೆ ಏನಾದರೂ ಬೇರೆ?
ಮಸಾಲೆ ವಡೆ ಇದೆ, ಬಜ್ಜಿ ಇದೆ, ಆಲೂ ಬಜ್ಜಿ, ಬಾಳೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ, ಹಾಂ 3 ಐಟಮು.
ಆಲೂ ಬಜ್ಜಿ, ಬಾಳೆಕಾಯಿ ಬಜ್ಜಿ, ಓಕೆ, ಮೆಣಸಿನ್ಕಾಯಿ.
ಒಂದು ಮಸಾಲೆ ವಡೆ ಒಂದು 4 ಐಟಮು, ಒಂದು ಉದ್ದಿನ ವಡೆ 5 ಐಟಮು.
ಆಮೇಲೆ ಎವ್ರಿ ಡೇ ಒಂದೊಂದು ಬಾತ್ ಬರುತ್ತೆ.
ಒಂದು ದಿನ ಒಂಥರ ಬಾತ್ ಮೇಡಮ್.
ಯಾವ್ಯಾವ ಬಾತ್ ಕೊಡ್ತೀರಾ ಸರ್?
ಒಂದು ಸ್ವಲ್ಪ ಪುದೀನ ಪಲಾವ್, ಒಂದು ಮೆಂತ್ಯ ಪಲಾವ್, ಆಮೇಲೆ ಪಲಾವ್ ಒಂದು ಸ್ವಲ್ಪ ಮೆಂತ್ಯ ಪಲಾವ್, ಪಾಲಕ್ ಪಲಾವ್, ಆ ಥರ ಮಾಡಿರ್ತೈತೆ ದಿನ.
ಆ ಥರ ಕೊಡ್ತೀರಾ. Thank you so much sir.
ಆಮೇಲೆ ಮಿನಿಮಮ್ ಇಡ್ಲಿ ಚೆನ್ನಾಗಿ, ಇಡ್ಲಿ ದೋಸೆ ಚೆನ್ನಾಗಿ ಓಡ್ತವೆ, dosa ಚೆನ್ನಾಗಿ, ಬೆಣ್ಣೆ ದೋಸೆ ಸೂಪರ್ ಓಡ್ತವೆ ಎಲ್ಲವ.
Okay, 10 ವರ್ಷ ಮಾಡ್ತಾ ಇದ್ದೀರಾ?
ಸರ್ 10 ವರ್ಷದ ಫಸ್ಟ್ 2 ವರ್ಷ ಬುಜ್ಜಿ ಬೋಂಡ ಮಾಡಿದ್ದು.
ಓಕೆ,
ಹಂಗಂಗೆ ನಮ್ಮ ಬಾವರ್ದ ಕೆಲಸ ಕಲ್ತ್ಕೊಂಡು ಈಗ ಇಡ್ಲಿ ಇಡ್ಲಿ ಒಂದೊಂದು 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 ಮಾಡ್ಕೊಬೋದು ಹಂಗೆ. ನಾವು ಒಂದು 2 ವರ್ಷ 3 ವರ್ಷ ಬಾವರ್ದ ಕಲ್ತದ್ದು ಕೆಲಸವ.
ಓಕೆ, ಕಲ್ತ್ಕೊಂಡು ಮಾಡಿದ್ದೀರಾ.
ಹಾಂ,
ಇದೇ ತರ ಚೆನ್ನಾಗಾಗ್ಲಿ, ಒಳ್ಳೇದಾಗ್ಲಿ, ಸೂಪರ್ ಆಗಿ ನಮ್ಗೆಲ್ಲ ಒಳ್ಳೆ ಇಡ್ಲಿ ವಡೆ, ಒಳ್ಳೆ ಬೆಣ್ಣೆ ದೋಸೆ ಎಲ್ಲ ಕೊಡ್ತಾ ಇರಿ. Thank you, ಧನ್ಯವಾದಗಳು.
thank you sir, thank you sir, thank you sir, thank you sir.
ಅಮ್ಮ ನಮಸ್ಕಾರ.
ಎಸ್ ಸರ್, ನಮಸ್ಕಾರ.
ನೀವು ಈ ಇದ್ರ ನಮ್ಮ ಈ Thindi Bandi ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಹೌದು ಸರ್, ಇಲ್ಲಿ ನಾನು ಆ್ಯಕ್ಚುಲಿ ನಾನು ಡೈಟಲ್ಲಿ ಇದ್ದೀನಿ.
ಓಕೆ
7 o'clock ನಾನು ಊಟ ಮುಗಿಸ್ಬೇಕು.
ಓಕೆ,
ನನ್ನ ಮನೇಲಿ ಏನಾದರೂ ಮಾಡ್ತೀನಿ, ನನಗೆ ಇಷ್ಟ ಆಗಲ್ಲ. ಇಲ್ಲೇ ನಾನು ಎವ್ರಿ ಡೇ ಬಂದು ನಾನು ಡೈಟಲ್ಲಿ ಇದೇ ಆ್ಯಡ್ ಮಾಡ್ತೀನಿ.
ಹಾಂ, ಓಕೆ
ನನ್ನ ವೇಟು ಗೇನ್ ಆಗ್ತಾ ಇಲ್ಲ.
ಓಕೆ,
ಟೇಸ್ಟು ಎಷ್ಟು ಚೆನ್ನಾಗಿದೆ ಅಂದರೆ, ಎಷ್ಟು ದೊಡ್ಡ ದೊಡ್ಡ ಜಾಗ ತಿಂದಿದ್ದೀನಿ ನಾನು, ಅಷ್ಟು ಟೇಸ್ಟ್ ಇಲ್ಲ ಇಲ್ಲಿ, ಅಷ್ಟು ಚೆನ್ನಾಗಿದೆ.
ಹಾಂ, ಅಷ್ಟು ಚೆನ್ನಾಗಿದೆ.
ಹೌದು ಹೌದು,
ಅವರು ಡಯಟಲ್ಲೂ ಇದ್ದಾರೆ ನೋಡಿ, ಮನೇಲಿ ಅಡುಗೆ ಮಾಡಿ ಬಂದ್ಬಿಟ್ಟು ಇಲ್ಲಿ ಡೈಲಿ ತಿನ್ಕೊಂಡು ಹೋಗ್ತಾ ಇದ್ದಾರೆ.
ಈ ಟೇಸ್ಟ್ ನನಗೆ ತುಂಬ ಇಷ್ಟ.
ಓಕೆ, ನಿಮ್ಗೆ ಏನು ಇಷ್ಟ ಅಮ್ಮ ಇಲ್ಲಿ ತುಂಬಾ?
ಹೌದು, ನನಗೆ ಜಾಸ್ತಿ ಇಡ್ಲಿ ಜಾಸ್ತಿ ಇಷ್ಟ ನನಗೆ.
ಇಡ್ಲಿ ವಡೆ ತಿನ್ನಲ್ಲ ನೀವು?
ಹಾಂ, ಇಲ್ಲ, ಡೈಟಲ್ಲಿ ಅಷ್ಟು ಬಾರ್ದು.
ವಡೆ ಬೇಡ ಅಂತಾರೆ, ಇಡ್ಲಿ ಅವ್ರಿಗೆ ಫೇವ್ರೇಟು.
ಹೌದು, ನಿಜ. ಒಂದ್ಸಲ ಬನ್ನಿ, ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಇಲ್ಲಿ.
Okay, thank you, thank you so much ಅಮ್ಮ.
S.
ಸರ್ ನಮಸ್ಕಾರ. ಸರ್, ಸರ್ ಏನಾದರೂ ಹೇಳಕ್ ಇಷ್ಟಪಡ್ತೀರಾ?
ನಮಸ್ಕಾರ. ನಿಜವಾಗ್ಲೂ ಹೇಳಕ್ಕೆ ಇಷ್ಟ ಬೀಳ್ತೀನಿ, ಇಲ್ಲಿ BDA complex ಬನಶಂಕರಿನಲ್ಲಿ ನಾವು ಸುಮಾರು ವರ್ಷದಿಂದ ತಿಂತೀವಿ. ಬೆಳಗ್ಗೆ ಹೊತ್ತು ಅವ್ರ ತಮ್ಮ ಹಾಕ್ತಾರೆ, ರಾತ್ರಿ ಹೊತ್ತು ಇವ್ರು ಹಾಕ್ತಾರೆ. ವಡೆ, ಬಜ್ಜಿ, ಬೋಂಡ, ಸೋಯಾಬೀನ್ ಬಿರಿಯಾನಿ, ಪಲಾವು, ಚಿತ್ರಾನ್ನ, ಮ್ಯಾಂಗೋ ಚಿತ್ರಾನ್ನ ಇದೆಲ್ಲ ಭಾಳ ಚೆನ್ನಾಗಿರುತ್ತೆ. ರೇಟ್ ರೀಸನಬಲ್ ಇದೆ. ಜನ ಹೋಟೆಲ್ಕಿನ್ನ ಜಾಸ್ತಿ ಗಾಡಿಗಳಲ್ಲಿ ತಿನ್ನೋದಕ್ಕೆ ಏನು ಇಷ್ಟ ಬೀಳ್ತಾರೆ ಅಂದರೆ ಫ್ರೆಶ್ ಆಗಿ ಸಿಗುತ್ತೆ. ಈ ಗಾಡಿಗಳಲ್ಲಿ ತಿನ್ನೋದ್ರಿಂದ ನಮ್ಗೊಂಥರ ಟೇಸ್ಟು ಸಿಗುತ್ತೆ, ಚೆನ್ನಾಗೂ ಇರುತ್ತೆ, ನೀಟಾಗಿರುತ್ತೆ. ನಮ್ಮ ಕಣ್ಣು ಮುಂದೆ ಮಾಡ್ತಾರೆ ಎಲ್ಲ.
ಎಸ್ ಸರ್, ಹೌದು ಸರ್. ಹಾಂ,
ಅದರಿಂದ ನಾವು ಅದನ್ನು ಇಷ್ಟ ಬೀಳ್ತೀವಿ. ನಾನೊಬ್ಬನೇ ಅಂತಲ್ಲ, ಯಾರೇ ಬೇಕಾದರೂ ಲೋ ಲೆವೆಲ್ ಇರೋರು, ಬಡವರು, ಬಗ್ಗರು, ದೊಡ್ಡವರು ಎಲ್ಲರೂ ಬಂದು ಆ ಗಾಡಿನಲ್ಲಿ ತಿಂದು ಇಷ್ಟ ಬೀಳ್ತಾರೆ. ಟೇಸ್ಟಿಯಾಗಿ ಮಾಡ್ತಾರೆ. ಯಾಕಂದರೆ ಅವ್ರ ಮನೆಯವ್ರು ಹೆಂಗಸರು ನಿಂತ್ಕೊಂಡು ಮಾಡ್ತಾರೆ, ಮನೆಯವರೆಲ್ಲ ನಿಂತ್ಕೊಂಡು ಅದನ್ನು ಮಾಡೋದ್ರಿಂದ ಮನೆ ಟೇಸ್ಟ್ ಬರುತ್ತೆ. ನಾವೆಲ್ಲ ನಮ್ಮ ತಂದೆ ತಾಯಿ ಅಜ್ಜಿ ತಾತಂದು ಏನು ಟೇಸ್ಟ್ ನೋಡ್ತಿದ್ದೋ ಹಾಗೆ ಒಂದು ಹೆಂಗ್ಸ್ ಮಾಡಿದ್ರೆ ಆ ಟೇಸ್ಟ್ ಸಿಗುತ್ತೆ ನಮಗೆ.
ಎಸ್ ಸರ್, ನಿಜ.
ನಾವು ಅದನ್ನು ತುಂಬ ಇಷ್ಟ ಬೀಳ್ತೀವಿ. ಈ ಥರ ಇರಬೇಕು ಒಂದು ಫುಡ್ಡು, ರೀಸನಬಲ್ ಆಗಿರುತ್ತೆ, ನೀಟ್ ಆ್ಯಂಡ್ ಕ್ಲೀನ್ ಆಗಿರುತ್ತೆ. ರೋಡ್ ಸೈಡಲ್ಲಿ ಎಲ್ಲ ಏನೋ ಅನ್ಕೊಬೋದು, ಬಟ್ ನಾವು ಸುಮಾರು ವರ್ಷದಿಂದ ತಿನ್ನೋದ್ರಿಂದ ನಮ್ಗೆ ಯಾವುದೇ ಥರ ಒಂದು ಇದಿಲ್ಲ, ನೀಟಾಗಿರುತ್ತೆ, ಈ ಥರ ಸಂತೋಷ ಆಗುತ್ತೆ ತಿಂದರೆ.
ಹಾಂ, ತುಂಬ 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 ಧನ್ಯವಾದಗಳು ಸರ್, ಇಷ್ಟು ತುಂಬ ಚೆನ್ನಾಗಿ ಮಾತಾಡಿದ್ದೀರಾ.
Thank you, thank you. ಎಲ್ಲರೂ ಚೆನ್ನಾಗಿ ಬದುಕಬೇಕು ಅನ್ನೋದು ನಮ್ಮ ಆಸೆ, ಒಂದು ವಿಶ್ವಾಸ.
ಹಾಂ, ಅದೇ. Yes sir,
ಎಲ್ಲರೂ ನೋಡಿ, ಇವಾಗ ನೀವು ಕಷ್ಟ ಬೀಳ್ತೀರ, ನಾವು ಬೀಳ್ತೀವಿ, ಗಾಡಿಯವರು ಬೀಳ್ತಾರೆ. ಎಲ್ಲರೂ ಚೆನ್ನಾಗಿ ಬದುಕಬೇಕು, ನಮ್ಮ ದೇಶ ಸುಭಿಕ್ಷವಾಗಿರ್ಬೇಕು, ನಮ್ಮ ರಾಜ್ಯನೂ ಸುಭಿಕ್ಷವಾಗಿರ್ಬೇಕು.
yes sir, thank you.
ಬಡವರು ಬಗ್ಗರಿಗಿಂತ ಊಟಗಳು ಸಿಗ್ತಾ ಇರಬೇಕು. ಈಗ ಎಲ್ಲ ದೇವಸ್ಥಾನಗಳಲ್ಲೂ ಊಟಗಳು ಶುರು ಮಾಡವ್ರೆ, ಅದು ಭಾಳ ಸಂತೋಷ ಆಗ್ತಾ ಇದೆ ನಮಗೆ.
ಹೌದು ಸರ್. ಹ್ಞೂ, ಎಸ್,
ನಾನು ಹುಟ್ಟಿ ಬೆಳೆದು ಬೆಂಗಳೂರಿನಲ್ಲಿ ಪದ್ಮನಾಭ ನಗರದಲ್ಲಿ, ನನಗೆ ಭಾಳ ಸಂತೋಷ ಆಗತ್ತೆ ಇವೆಲ್ಲ ನೋಡೋದಕ್ಕೆ.
ಹಾಂ,
ಇನ್ನೂ ಮುಂದೆ ಉರಿಬೇಕು ನಾವು ಅಷ್ಟೇ.
ತುಂಬ ಹೌದು ಸರ್, ಧನ್ಯವಾದಗಳು. ಇದೇ ಥರ ಎಲ್ಲ ಸಪೋರ್ಟ್.
ಎಲ್ಲರೂ ಒಂದು ಒಟ್ಟಾಗಿ ನಡ್ಕೊಂಡು ಹೋಗ್ಬಿಟ್ರೆ, ನಾವು ಅದು ಬೇಡ ಇದು ಬೇಡ ಅಂತ ಬಿಟ್ಬಿಟ್ಟು ಎಲ್ಲರೂ ಒಟ್ಟಾಗಿ ನಾವು ನಡೆದ್ರೆ ನಮ್ಮ ದೇಶನ ಇನ್ನೂ ಎಲ್ಲೋ ತೊಗೊಂಡು ಹೋಗ್ಬೋದು.
ಹಾಂ ಹ್ಞೂ,
ಇಂಥ ಗಾಡಿಗಳಿನ್ನ 100 ಆಗಲಿ, ಬಟ್ ಯಾರು ತೊಂದರೆ ಕೊಡದಿದ್ರೆ ಸಾಕು.
ಹಾಂ, ಹೌದು ಹೌದು ಸರ್, ಅದು ಮುಖ್ಯ.
ಊಟಕ್ಕೆ ಅಡುಗೆಗೆ ಹೊಟ್ಟೆಗೋಸ್ಕರ ಮಾಡ್ತಾವ್ರವ್ರು.
ಹೌದು sir, yeah, ಧನ್ಯವಾದಗಳು sir, thank you so much.
Thank you very much. Thank you sir.
ನಾನು ರೈಸ್ ಬಾತ್ ತೊಗೊಂಡಿದ್ದೀನಿ. ಇದು soya rice bath. Okay, let's see. ನಾನು ಸಾಗು ಏನು ಹಾಕೊಂಡಿಲ್ಲ. ವಾವ್, ಸೂಪರ್ ಆಗಿದೆ. ಸ್ವಲ್ಪ ಸಾಗು ಹಾಕಿಸ್ಕೊಂಡ್ಬರ್ತೀನಿ. ಸಾಗು ಜೊತೆ let's try. ಬೊಂಬಾಟ್. ನನ್ನ ಸ್ಟೈಲ್ ಹೇಳಬೇಕು ಅಂದರೆ ಬೊಂಬಾಟಾಗಿದೆ. ಒಂದ್ಸರಿ ನೀವು ಇಲ್ಲಿ ಬನ್ನಿ, ತಿನ್ನಿ. ತಿಂದಾದ್ಮೇಲೆ ಒಂದು ಮಾತ್ರ ಹೇಳ್ತೀರಾ, ಎಲ್ಲಪ್ಪ ಕರ್ಕೊಂಡು ಬಂದೆ ಅಂತಲ್ಲ, ಎಲ್ಲಪ್ಪ ಕರ್ಕೊಂಡು ಬಂದೆ ಅಂತ ಪಕ್ಕ ಹೇಳ್ತೀರಾ. ಅಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮ್ಯಾಮ್ ಹೇಳ್ದಂಗೆ ಸೂಪರ್, ಅಮೇಝಿಂಗ್. ನೀವು ಬನ್ನಿ, ತಿನ್ನಿ, ತಿಂದಾದ್ಮೇಲೆ ಹೇಳಿ ಹೇಗಿದೆ ಅಂತ. ಆದ್ರೆ ಒಂದು ಮಾತ್ರ ಹೇಳ್ತೀರಾ, ತಿಂದ್ಮೇಲೆ ಎಲ್ಲಪ್ಪ ಕರ್ಕೊಂಡ್ ಬಂದೆ ಅಂತ ಹೇಳಲ್ಲ, ಎಲ್ಲಪ್ಪ ಕರ್ಕೊಂಡ್ ಬಂದೆ ಅಂತ ಪಕ್ಕ ಹೇಳ್ತೀರಾ. ಅಷ್ಟು ಚೆನ್ನಾಗಿದೆ ನಮ್ಮ Thindi Bandi. It's time to say tata, bye bye, see you soon again. ಇನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ. ಬಾಯ್.